ತಾಡಿಗೋಳ್ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಅವಿಶ್ವಾಸ ನಿರ್ಣಯ ಮಂಡನೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲ್ಲೂಕಿನ ತಾಡಿಗೋಳ್ ಗ್ರಾಮ ಪಂಚಾಯಿತಿಯಲ್ಲಿ ಡಿಸೆಂಬರ್ ಹತ್ತನೇ ತಾರೀಕು ಎ ಸಿ ಕಚೇರಿಯಲ್ಲಿ ಅವಿಶ್ವಾಸ ನಿರ್ಣಯ ಮಂಡನೆಗೆ ಕುರಿತು ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಇಂದು ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಅವಿಶ್ವಾಸ ನಿರ್ಣಯ ಮಂಡನೆ ಉಪ ವಿಭಾಗೀಯ ಅಧಿಕಾರಿಗಳ ಸಮ್ಮುಖದಲ್ಲಿ ಮಾಡಲಾಯಿತು. ಒಟ್ಟು ಹತ್ತೊಂಬತ್ತು ಗ್ರಾಮ ಪಂಚಾಯಿತಿ ಸದಸ್ಯರಿದ್ದು, ಅದರಲ್ಲಿ ಹದಿಮೂರು ಜನ ಸದಸ್ಯರು ಹಾಜರಾಗಿದ್ದು, ಆರು ಜನ ಸದಸ್ಯರು ಗೈರು ಹಾಜರಾಗಿದ್ದು, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಕೈ ಎತ್ತುವುದರ ಮುಖಾಂತರ ಮಂಡನೆ ಮಾಡಿದ್ದಾರೆ. ಹಿಂದೆ ಇದ್ದ ಅಧ್ಯಕ್ಷರು ಶ್ರೀಮತಿ ಹಾಗೂ ಉಪಾಧ್ಯಕ್ಷರಾದ ಕೆ ಬಿ ಪಲ್ಲವಿ ರವರ ಸ್ಥಾನ ಇಂದು ತೆರವಾಗಿದ್ದು, ಖಾಲಿಯಾದ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಆಯ್ಕೆಯನ್ನು ಮುಂದಿನ ಹತ್ತು ದಿನಗಳ ಒಳಗೆ ಚುನಾವಣಾ ದಿನಾಂಕವನ್ನು ತಿಳಿಸುತ್ತೇವೆ ಎಂದು ಉಪ ವಿಭಾಗೀಯ ಅಧಿಕಾರಿಗಳು ತಿಳಿಸಿದ್ದಾರೆ.
ಗೋಸ್ಕರ ಇಲ್ಲಿ ಬಂದಿದ್ವಿ. ಟೋಟಲ್ ಸ್ಟ್ರೆಂತು ಗ್ರಾಮ ಪಂಚಾಯತಿದು ಬಂದು ಹತ್ತೊಂಬತ್ತು ಜನರಿದ್ದಾರೆ. ಅದರಲ್ಲಿ ಹದಿಮೂರು ಜನ ಗ್ರಾಮ ಪಂಚಾಯತಿ ಸದಸ್ಯರು ಹಾಜರಿದ್ರು. ಅವರೆಲ್ಲರೂ ಕೂಡ ಅವಿಶ್ವಾಸ ನಿರ್ಣಯದ ಪರವಾಗಿ ಮತವನ್ನು ಚಲಾಯಿಸಿರೋದ್ರಿಂದ ಅಧ್ಯಕ್ಷರು, ಉಪಾಧ್ಯಕ್ಷರ ಸ್ಥಾನ ಈಗ ಖಾಲಿಯಾಗಿದೆ ಅಂತ ಘೋಷಣೆ ಮಾಡಿದ್ದೀನಿ ನಾನು. ಇನ್ನೇನು,
ಚುನಾವಣೆಯನ್ನು ನಿಗದಿಪಡಿಸಿದ್ದಾರೆ.
ಚುನಾವಣೆಗೆ ನಾವು district election officer D C ಅವರು ಇರ್ತಾರೆ, ಅವ್ರಿಗೆ ನಾವು ಮಾಹಿತಿ ಕೊಟ್ಟು ಎಲೆಕ್ಷನ್ ಕಂಡಕ್ಟ್ ಮಾಡಬೇಕು ಅಂತೇಳಿ ಲೆಟರ್ ಬರಿತೀವಿ.
ಮೇಡಮ್, ಈ ದಿನದಿಂದ ಒಂದು ವಾರ.
ಗಂಟೆಗೆ ಅವಿಶ್ವಾಸ ಸಭೆಯ ಗೊತ್ತುವಳಿಯನ್ನು ಸಭೆಯನ್ನು ಮಂಡಿಸಿದರು. ಈ ಸಭೆಗೆ ಒಟ್ಟು ಹತ್ತೊಂಬತ್ತು ಜನ ಸದಸ್ಯರು ನಮ್ಮ ಪಂಚಾಯತಿಯಲ್ಲಿದ್ದಾರೆ. ಅದರಲ್ಲಿ ಹದಿಮೂರು ಜನ ಸದಸ್ಯರು ಹಾಜರಾಗಿದ್ದರು. ಇನ್ನು ಮಿಕ್ಕ ಆರು ಜನ ಸದಸ್ಯರು ಗೈರು ಹಾಜರಾಗಿರ್ತಾರೆ. ಆದ್ದರಿಂದ ನಮ್ಮ ಸಹಾಯಕ ಕಮಿಷನರ್ ಮೇಡಮ್ ಅವರು ಅವಿಶ್ವಾಸ ಗೊತ್ತುವಳಿಯಲ್ಲಿ ಹದಿಮೂರು ಜನ ಸದಸ್ಯರು ಹಾಜರಿರ್ತಾರೆ. ಸಭೆ ಪ್ರಾರಂಭ ಮಾಡಲು ಪ್ರೋಗ್ರಾಮ್ ಇರುತ್ತದೆ. ಹಾಜರಿದ್ದ ಹದಿನೇ ಹದಿಮೂರು ಜನ ಸದಸ್ಯರು ಹಾಲಿ ಅಧ್ಯಕ್ಷರಾದ ಶ್ರೀಮತಿ ಕೋಂ ಸುರೇಶ್ ಹಾಗೂ ಉಪಾಧ್ಯಕ್ಷರಾದ ಪಲ್ಲವಿ ಕೋಂ ನಾರಾಯಣಸ್ವಾಮಿ ವಿರುದ್ಧ ಕೈ ಎತ್ತುವ ಮೂಲಕ ಮತ ಚಲಾಯಿಸಿರುತ್ತಾರೆ. ಅಂದರೆ ಹಾಲಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ವಿರುದ್ಧ ಮಂಡಿಸಿರುವ ಅವಿಶ್ವಾಸ ಪರ ಮತ ಚಲಾಯಿಸರ ಚಲಾಯಿಸಿರುತ್ತಾರೆ. ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಕಲಂ ನಲವತ್ತೊಂಬತ್ತರಂತೆ ತಾಡಿಗೋಳ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷ ಸ್ಥಾನ ತೆರವುಗೊಂಡಿದೆ ಎಂದು ಈ ಮೂಲಕ ಘೋಷಿಸಿರುತ್ತಾರೆ.
Thank you.